ಕರ್ಕೊಂಬಂದ ಮೇಲೆ ನಾವು ಸುಮ್ಮನೆ ಕುಂತೀವಿಲ್ರಿ. ಪುನಃ ನೀವು ಕರ್ಕೊಂಡು ಹೋಗ್ತೀನಿ ಅಂದ್ರ ಅಂದ್ರೆ ಏನಾಗ್ತದೆ? ರೈತ ವಿರೋಧಿ ಚಟುವಟಿಕೆಯಲ್ಲಿ ನೀವು ಉದ್ದೇಶಪೂರ್ವಕವಾಗಿ ಸರ್ಕಾರ ನಿಮ್ಮನ್ನು ತೋರ್ಸಕತ್ತೀರಿ.
ನಾವೇನ್ ಮಾತಾಡಿದ್ವಿ? ನಾವೇನ್ ಮಾತಾಡಿದ್ವಿ ನಾವು? ನಾವೇನ್ ಮಾತಾಡಿದ್ವಿ?
ಸರ್, ಇದು ರೈತ ರೈತ ವಿರೋಧಿ ಸರ್, ಅವೆಲ್ಲ ಹೇಳ್ಬೇಡ ಸರ್.
ನಾವೆಲ್ಲ ಬಿಟ್ಟು ಬಿಡಿ.
ಪ್ರಚೋದನಕಾರಿ ಅಲ್ಲ ಇದು. ನೀವು ಮಾಡ್ತಕ್ಕಂಥದ್ದು ಪ್ರಚೋದನೆ ಇದು. ಏನ್ ರೈತರ ಇದೆಲ್ಲ ರೈತರ ಮಕ್ಕಳು, ರೈತರ ಚಟುವಟಿಕೆ. ರೈತರನ್ನ ಸರ್, ನಾವು ಮನವಿ ಕೊಡಕ್ ಬಂದಿಲ್ಲ, ಏನ್ ಮಾಡಕ್
ಈ ತರ ಮಾಡ್ತಿಲ್ಲ ಹಂಗ ಅಲ್ಲೇ ಕೂತಿದ್ವಿ ಆರಾಮ್ ನಾವು ಗೋಡಿ ತಕ.
ನೋಡಿ ಯಾರು- ನೋಡಿ ಯಾವಾಗ ಹೇಳ್ರಿ.
ಅಲ್ಲಿ ನಮ್ಮನ್ನ ಯಾರು
ಒಂದ್ ನಿಮಿಷ.
ನಾವು ಆ, ಏನು ಬಸವೇಶ್ವರ ಸರ್ಕಲ್ ಅಲ್ಲಿ ಏನೋ ನಮ್ಮ ರೈತ ಸಂಘದ ನಾಮಫಲಕ ಇದೆ, ಅಲ್ಲಿ ನಾವು ಪೂಜೆ ಮಾಡಿ ಅಲ್ಲಿ ನಾವು ನಿಂತ್ಕೊಂಡಿದ್ವಿ. ಅಲ್ಲಿದ್ದವ್ರನ್ನ ಕೊಪ್ಪಳ ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟ್ರು ಮತ್ತೆ ಕೊಪ್ಪಳ ಡಿ ವೈ ಎಸ್ ಪಿ ಅವರು ಇಬ್ರು ಬಂದು, ಇಲ್ಲ ನಿಮಗೆ ಮನವಿನ ಮುಖ್ಯಮಂತ್ರಿಗಳು ಅಲ್ಲಿ ಆ, ಇದು ಬಸ್ ಸ್ಟ್ಯಾಂಡ್ ಹತ್ರ ಕನಕದಾಸ ಇದು ಮೂರ್ತಿ ಪ್ರತಿಷ್ಠಾ ಇದು ಅನಾವರಣ ಏನೈತಿ, ಉದ್ಘಾಟನೆ ಐತಿ, ಅಲ್ಲೇ ನಿಮಗೆ ಕೊಡಿಸ್ತೀವಿ ಅಂತೇಳಿ ನಮ್ಗೆ ಹೇಳಿ ಕರ್ಕೊಂಡು ಬಂದು, ಅಲ್ಲಿ ಬಂದಾದ ನಂತರ ನಮ್ಮನ್ನ ದುರುದ್ದೇಶದಿಂದ ಇವು ನಮ್ಮನ್ನ ಇವತ್ತು ಒಂದು ಬಂಧನ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ ಸ್ಥಳೀಯ ಶಾಸಕರ ಮತ್ತು ಸಂಸದರ ಎರಡು ಮೂಲ ಸಮಸ್ಯೆಗಳಿದಾವೆ ಇಲ್ಲಿ. ಏನಿದಾವೆ ಅಂದ್ರೆ, ಮೊದಲನೇದಾಗಿ ಅವರ ಗಣಿಗಾರಿಕೆ, ಎರಡನೇದಾಗಿ ಕಾರ್ಖಾನೆದು. ಇವೆರಡು ಸಮಸ್ಯೆಗಳು ನಮ್ಮ ಮನವಿಯಲ್ಲಿ ಇರೋದ್ರಿಂದ ಇವರದ ಒಂದು ಏನು ವೈಫಲ್ಯ ಸರ್ಕಾರದ ಮುಂದೆ ಸಿದ್ದರಾಮಯ್ಯನವ್ರ ಮುಂದೆ ಇಡ್ತಾರೆ ಅಂತ ಹೇಳಿ ಇವರು ಉದ್ದೇಶಪೂರ್ವಕವಾಗಿ ಪೊಲೀಸ್ ಇಲಾಖೆಯನ್ನು ಬಳಸ್ಕೊಂಡು ಇವತ್ತು ನಮ್ಮನ್ನು ಬಂಧನ ಮಾಡಿದ್ದಾರೆ.